ಕಲಿ ಪುರುಷ ಕಲಿಯುಗದಲ್ಲಿ ಅವನದೇ ಆಟ. ಹಾಗಾಗಿ ಎಲ್ಲರೂ ಸ್ವಾರ್ಥ, ಮೋಹ, ಮತ್ಸರ ಈ ಥರ ಅವರು ಇದಕ್ಕೆ ಕಾರಣ ಅಲ್ಲ. ಆ ಕಲಿಯ ಪ್ರಭಾವದಿಂದ ಮನುಷ್ಯ ತುಂಬ ತನ್ನ ಮನಸ್ಸನ್ನ ವಿಕೃತ ಮಾಡ್ಕೊಂಡಿರ್ತಾನೆ, ಸ್ವಚ್ಛವಾಗಿರಲ್ಲ ಅವನ ಮನಸ್ಸು. ಎಲ್ಲೋ ಒಬ್ಬೊಬ್ರು ಒಳ್ಳೆಯವರು ಇರ್ತಾರೆ. ಕಲಿಯುಗದಲ್ಲಿ ಎಲ್ಲರೂ ಹಾಗೆ ಇರೋದು. ಇದು ಅತ್ಯಂತ ಸೂಕ್ಷ್ಮವಾದಂಥ ಕಾಲ ಕಲಿಗಾಲ. ಆದರೆ ಪುರಾಣಗಳಲ್ಲಿ ಯಾವ ರೀತಿ ಇತ್ತು, ಮಹಾಭಾರತದ ಕಾಲದಲ್ಲಿ ದುರ್ಯೋಧನಿಗೆ ಕಲಿಯಾಟ ಬಹಳ ನಡೆಸಿರುತ್ತೆ. ಹಾಗಾಗಿ ಅವನು ಯಾವಾಗಲೂ ಅಷ್ಟೇ, ನಾನೇ ರಾಜ ಆಗಬೇಕು ಅನ್ನುವಂಥದ್ದು ಅವನಲ್ಲಿರುತ್ತೆ. ಈ ನಳ ದಮಯಂತಿ ಕಥೆಯಲ್ಲೂ ಕೂಡ ಕಲಿ ಬರ್ತಾನೆ. ಆದರೆ ಅವನೇನಂದ್ರೆ ಕಲಿ ನಳನ್ಗೋಸ್ಕರ 13 ವರ್ಷ ಕಾಯ್ತಾ ಇರ್ತಾನೆ. ಯಾಕಂದ್ರೆ ನಳ ಚಕ್ರವರ್ತಿ ಅಷ್ಟು ಧರ್ಮಿಷ್ಠ, ದಯಾಪರ, ದಾನ ಧರ್ಮ ಎಲ್ಲ ಪ್ರತಿಯೊಂದು ಶಾಸ್ತ್ರಜ್ಞ, ನೀತಿ ನಿಯಮ ಎಲ್ಲರಿಗೂ ಯಾವ ರೀತಿ ನಡ್ಕೋಬೇಕು ಅಂದ್ರೆ ಒಂದು ತಪ್ಪೇ ಇಲ್ಲ ಅವನ ಹತ್ರ. ಕಲಿ ಎಂಟ್ರಾಗಕ್ಕೆ ಅವನ ಹತ್ರ ಜಾಗನೇ ಇರಲ್ಲ. ಆ ರೀತಿ ಅಷ್ಟು ಸದ್ಗುಣವಂತನಾಗಿರ್ತಾನೆ. ಅವನ ಹೆಂಡತಿ ದಮಯಂತಿ, ಆಕೆ ತುಂಬಾನೇ ಪತಿಭಕ್ತಿ, ಸತಿ ಸಾಧ್ವಿ ಅಂತಾರಲ್ಲ ಆ ಥರ ದಯಾಪರ, ಸುಂದರಿ, ಸೌಂದರ್ಯವಂತೆ. ಈ ರೀತಿ ಇರೋದ್ರಿಂದ ಕಲಿಗೆ ನಳನ ಜೀವನದಲ್ಲಿ ಎಂಟ್ರಾಗಬೇಕು, ಪ್ರವೇಶ ಆಗಬೇಕು, ಅವನಿಗೆ ಕಲಿ ಎಂಟ್ರಾಗಿ ಅವನಿಗೆ ಆಟ ಆಡಿಸ್ಬೇಕು ಅನ್ನೋಂಥದ್ದು ಅವನಿಗೆ ತುಂಬಾನೇ ಆಸೆ ಇರುತ್ತೆ. ಹಾಗಾಗಿ ಅವನೇನ್ ಮಾಡ್ತಾನೆ, ಕಾಯ್ತಾ ಇರ್ತಾನೆ. 13 ವರ್ಷ ಕಾಯ್ತಾನೆ. ನೋಡಿ, ನಮಗೆ 1 ಗಂಟೆ ಕಾಯೋಷ್ಟಕ್ಕೆ ಇದಾಗ್ಬಿಡುತ್ತೆ. 13 ವರ್ಷ ಕಾದಾಗ ಒಂದು ದಿವಸ ಅವನೇನ್ ಮಾಡ್ತಾನೆ ನಳ, ಸಂಜೆ ಕಾಲದಲ್ಲಿ ಯಾಗ ಯಜ್ಞ ಅದೆಲ್ಲ ಮಾಡ್ತಾರಲ್ಲ, ಸಂಧ್ಯಾ ವಂದನೆ ಅದೆಲ್ಲ ಮಾಡ್ತಾರಲ್ಲ, ಆವಾಗ ತಾನು ವಾಶ್ರೂಮ್ಗೆ ಹೋಗಿ ಬಂದು ಅವನು ಕಾಲೇ ತೊಳೆಯಲ್ಲ. ಕಾಲು ತೊಳೆದ್ರು ಇಂಬಡಿನ ತೊಳೆಯೋದೇ ಇಲ್ಲ. ಹಾಗೆ ತೊಳೆಯದೆ ಬಂದು ಸಂಧ್ಯಾ ವಂದನೆಗೆ ಶುರು ಮಾಡ್ಕೊಬಿಡ್ತಾನೆ. ಶುರು ಮಾಡ್ಕೊಂಡಾಗ ಕಾಯ್ತಿದ್ದಂಥ 100 ವರ್ಷದಿಂದ ಹಸದಿ ಕೂತಿದ್ದ ಕಲಿ ಎಂಟ್ರಾಗ್ಬಿಡ್ತಾನೆ. ಆಗ ಅವನಿಗೆ ಬಂತು ಕಲಿಯ ಪ್ರಭಾವ. ಅಂತ ಸಜ್ಜನ ಅಂತ ಹೇಳ್ಕೊಳ್ಳುವಂತ ನಳನಿಗೆ ಬಂದು ಕಲಿ ಬಂದು ಪಡಬಾರದ ಕಷ್ಟವನ್ನು ನಳ ಪಡ್ತಾನೆ. ಈ ಕತೆ ಯಾಕೆ ಬರುತ್ತೆ ಅಂದರೆ, ಮಹಾಭಾರತ ಕಾಲದಲ್ಲಿ ಇವರು ಪಗಡೆ ಆಟ ಆಡಿ ದೇಶನ ಕಳ್ಕೊಂಡ್ಬಿಟ್ಟಿರ್ತಾರಲ್ಲ ಪಾಂಡವರು, ಆಗ ಹೇಳುವಂಥದ್ದು ಅವ್ರಿಗೆ ಸಮಾಧಾನ. ಋಷಿ ಹೇಳಿದಾಗ ನೀವು ಮಾತ್ರ ಅಲ್ಲ, ನಳನಿಗೂ ಸಹಿತ ಈ ರೀತಿ ಆಯ್ತು ಅಂತೇಳಿ ಆಗ ನಳ ಪಗಡೆಯಾಟದಲ್ಲಿ ತಮ್ಮ ಸಹೋದರ ಸಂಬಂಧಿಗಳ ಜೊತೆಲಿ ಪಗಡೆ ಆಟ ಆಡಿ ತನ್ನ ರಾಜ್ಯವನ್ನು ಕಳ್ಕೊತಾನೆ. ಕಳ್ಕೊಂಡು ಕಾಡಿಗೆ ಬರ್ತಾನೆ.
ಕಾಡಿಗೆ ಬಂದಾಗ ಏನಾಗುತ್ತೆ, ತುಂಬಾ ಕಾಡಲ್ಲಿ ವಾಸ ಮಾಡ್ತಾ ಇರ್ತಾನೆ, ತುಂಬಾ ಹಸ್ದಿರ್ತಾನೆ. ಅವಾಗ ಏನ್ ಮಾಡ್ತಾನೆ, ತನ್ನ ಒಂದು ರಾಜನ ವೇಷ ಇರಲ್ಲ ಅವನಿಗೆ, ಕಾಮನ್ ಆಗಿರುವಂತ ಒಂದು ಪಂಚೆ ತರ ಹಾಕೊಂಡಿರ್ತಾನೆ, ಶಲ್ಯ ಆ ಥರ ಹಾಕೊಂಡಿರ್ತಾನೆ. ಅವನೇನ್ ಮಾಡ್ತಾನೆ, ಆ ಪಂಚೆನ ತೆಗೆದ್ಬಿಟ್ಟು ಒಂದು ಹಕ್ಕಿ ಹೋಗ್ತಾ ಇರುತ್ತೆ ಮೇಲೆ ಆಕಾಶದಲ್ಲಿ. ಆ ಪಂಚೆ ತನ್ನ ಉಟ್ಟ ಪಂಚೆನ ತೆಗೆದ್ಬಿಟ್ಟು ಅದು ಹಕ್ಕಿಗೆ ಹಿಂಗೆ ಹಾಕ್ತಾನೆ. ಹಾಕ್ದಾಗ ಅಲ್ಲೂ ಕಲಿ ಇರ್ತಾನೆ. ಕಲಿ ಏನ್ ಮಾಡ್ತಾನೆ, ಹಕ್ಕಿಯಾಗಿ ಬಂದಿರ್ತಾನೆ. ಆ ಪಂಚೆ ಏನೋ ಮಾಡುತ್ತೆ, ಆ ಪಂಚೆನೇ ಎತ್ಕೊಂಡು ಹೊರಟೋಗ್ಬಿಡುತ್ತೆ ಆ ಹಕ್ಕಿ. ಪಂಚೆ ಎತ್ಕೊಂಡು ಹೋದ್ರೆ ಇವನಿಗೆ ಉಟ್ಕೊಳ್ಳೋಕ್ಕೂ ಸಹಿತ ಬಟ್ಟೆ ಇಲ್ದಂಗೆ ಆಗ್ಬಿಡುತ್ತೆ. ಆಗ ದಮಯಂತಿ ಪತ್ನಿ ಏನ್ ಮಾಡ್ತಾಳೆ, ತನ್ನ ಅರ್ಧ ಸೀರೆಯನ್ನು ಕೊಡ್ತಾಳೆ ಅವನಿಗೆ. ಕೊಟ್ಟಾಗ ಅವನಿಗೆ ತುಂಬಾ ಬೇಜಾರಾಗ್ಬಿಟ್ಟು ಏನ್ ಮಾಡ್ತಾನೆ, ಆ ಅರ್ಧ ಸೀರೆಯನ್ನು ಉಟ್ಕೊಂಡು, ಇನ್ನ ಇಷ್ಟು ಕಷ್ಟ ಕಾಲದಲ್ಲಿ ದಮಯಂತಿನ ನಾನು ಇಟ್ಕೋಬಾರ್ದು, ಅವಳನ್ನ ಬಿಟ್ಟು ನಾನು ಹೋಗ್ಬೇಕು, ಅವಳು ತನ್ನ ತಾಯಿ ಮನೆಗೆ ಹೋಗಿ ಚೆನ್ನಾಗಿರ್ತಾಳೆ ಅಂತ ಹೇಳಿ ಅವಳನ್ನ ಬಿಟ್ಟು ಹೋಗ್ತಾ ಇರ್ತಾನೆ. ಹೋಗ್ತಾ ಇರ್ಬೇಕಾದ್ರೆ ಏನಾಗುತ್ತೆ, ಅಲ್ಲಿ ಒಂದು ದೊಡ್ಡ ಸರ್ಪ, ಅದಕ್ಕೆ ಕಷ್ಟ ಕಾಲ ಬಂದ್ಬಿಟ್ಟಿರುತ್ತೆ, ಬೆಂಕಿಯಲ್ಲಿ ಸಿಕ್ಕಾಕೊಳ್ಳುವಂತ ಒಂದು ಪ್ರಸಂಗ ಬಂದಿರುತ್ತೆ. ಅಲ್ಲಿ ಅದು ಇವನು ಹೋಗ್ತಾ ಇರ್ಬೇಕಾದ್ರೆ ಸಿಗುತ್ತದು, ಬೇಡ್ಕೊಳ್ಳುತ್ತೆ, ನನ್ನ ಕಾಪಾಡು, ನಾನು ನಿನಗೆ ಒಳ್ಳೇದ್ ಮಾಡ್ತೀನಿ ಅಂತ ಕೇಳ್ಕೊಳ್ಳುತ್ತೆ. ಕೇಳ್ಕೊಂಡಾಗ ಕಾಪಾಡ್ತಾನೆ ನಳ ಚಕ್ರವರ್ತಿ. ಈಗ ಚಕ್ರವರ್ತಿ ಆಗಿರಲ್ಲ ಅವನು. ಕಾಪಾಡಿದಾಗ ಅದೇನ್ ಮಾಡುತ್ತೆ, ಹಾವು ಇವನನ್ನೇ ಕಚ್ಚಕ್ ಬರುತ್ತೆ. ಕಚ್ಚಿದಾಗ ಏನಾಗ್ಬಿಡುತ್ತೆ, ಇವನಿಗೆ ವಿಷದಿಂದ ಒಂಥರ ವಿಕಾರ ಆಗ್ಬಿಡ್ತಾನೆ, ಕುಬ್ಜ ಆಗ್ಬಿಡ್ತಾನೆ. ಕೈ ಕಾಲೆಲ್ಲ ಗಂಟು, ಕೈಗೆಲ್ಲ ಗಂಟು, ಕಾಲ್ಗೆಲ್ಲ ಗಂಟಾಗಿ ಕುಬ್ಜ ಆಗ್ಬಿಡ್ತಾನೆ. ಆ ಸರ್ಪನೂ ಸಹಿತ ಕಲಿ ರೂಪದಲ್ಲಿ ಬಂದು ಇವನಿಗೆ ಪರೀಕ್ಷೆ ಮಾಡುವಂಥದ್ದು. ಆಗ ಇವನೇನ್ ಮಾಡ್ತಾನೆ, ತುಂಬಾ ಬೇಜಾರಾಗುತ್ತೆ. ಅದಕ್ಕಿಂತ ಮೊದಲು ಇವನು ದಮಯಂತಿನ ಮದುವೆ ಮಾಡ್ಕೊಳಕ್ ಹೋಗ್ಬೇಕಾದ್ರೇನೆ ಕಲಿ ಬಂದು ಕೇಳ್ತಾನೆ. ದಮಯಂತಿ ಸ್ವಯಂವರದಲ್ಲಿ ಹೋಗ್ಬೇಕು ಅಂತ ಮಾತಾಡ್ತಾ ಇರ್ಬೇಕಾದ್ರೆ ದಮಯಂತಿಯ ಸ್ವಯಂವರ ಆಗೋಯ್ತು, ದಮಯಂತಿ ನಳ ಚಕ್ರವರ್ತಿಯನ್ನು ವರಿಸಿದಳು ಅಂತ ಹೇಳ್ತಾರೆ. ಹೇಳಿದಾಗ ಆವಾಗಿಂದ ಇವನ್ಗೆ ಒಂದ್ಸಲ ಅಷ್ಟು ಚೆನ್ನಾಗಿರುವಂತ ಸಂಸಾರ, ಅಷ್ಟು ಸುಂದರವಾಗಿರುವಂತ ಸಂಸಾರ, ಅಷ್ಟು ಒಳ್ಳೆಯ ಗುಣವಂತರಾಗಿರುವಂತ ಈ ಚಕ್ರವರ್ತಿಯ ಬಾಳಲ್ಲಿ ಹೋಗಿ ನಾನು ಕಲಿ ನಾನು ಪ್ರವೇಶ ಮಾಡಬೇಕು ಅನ್ನುವಂಥದ್ದು ಅವಾಗಿಂದ ಅವನಿಗೆ ಇರುತ್ತೆ. ಆಗ ನಳ ಮಹಾರಾಜ ಇದೆಲ್ಲ ಆಗ್ಬಿಟ್ಟಿರ್ತಾನಲ್ಲ, ಕುಬ್ಜಾಗಿ ಕೈಗೆಲ್ಲ ಗಂಟಾಗಿ ಒಂಥರ ಕುಳ್ಳಕ್ಕೆ ವಿಕಾರ ಆಗ್ಬಿಟ್ಟಿರ್ತಾನೆ. ವಿಕಾರ ಆಗಿದ್ದಾಗ ಬೇಜಾರಲ್ಲಿ ಕೇಳ್ತಾನೆ, ನೀನು ಕಷ್ಟದಲ್ಲಿದ್ದೀಯಾ ಅಂತೇಳಿ ನಾನು ಬಂದು ನಿನ್ನ ಸಹಾಯ ಮಾಡಿದ್ರೆ ನೀನು ಸಹಿತ ನನಗೆ ಕಷ್ಟ ಕೊಟ್ಟಿಯಾ, ಈಗಿರುವ ಕಷ್ಟವೇ ನನಗೆ ಜಾಸ್ತಿ ಆಗಿತ್ತು ಅಂತೇಳಿ ಪರಿಪರಿಯಾಗಿ ನಿನ್ನ ಶಾಪವನ್ನು ತೆಗೆದುಕೋ, ನೀನು ಮಾಡಿದಂಥ ಈ ನನ್ನ ಕೊಟ್ಟಂತಹ ಈ ಶಿಕ್ಷೆಯನ್ನು ನೀನು ವಾಪಸ್ ತಗೋ ಅಂತ ಕೇಳಿದಾಗ, ಇದನ್ನು ತಗೊಳಕ್ಕಾಗಲ್ಲ, ಆದರೆ ನಾನು ನಿನಗೆ ಒಳ್ಳೇದು ಮಾಡ್ತೀನಿ ಮುಂದೆ ಅಂತೇಳಿ ಅವನಿಗೆ ಒಳ್ಳೆಯ ಅಶ್ವಗಳನ್ನು ಓಡಿಸುವಂಥವನಾಗು ಅಂತೇಳಿ ಒಂದೆರಡು ಮೂರು ವರಗಳನ್ನು ಕೊಡುತ್ತೆ ಆ ಸರ್ಪ. ಆಗೇನಾಗುತ್ತೆ, ಇವನು ಹೋಗ್ತಾ ಇರ್ತಾನೆ. ಹೋಗ್ತಾ ಇದ್ದಾಗ ಇವನಿಗೆ ಗೊತ್ತಾಗುತ್ತೆ, ಸುಮಾರು ದಿವಸಗಳಾದ್ಮೇಲೆ ದಮಯಂತಿ ತನ್ನ ತವ್ರ ಮನೆಗೆ ಹೋಗ್ತಾಳೆ. ದಮಯಂತಿ ತನ್ನ ತವ್ರ ಮನೆಗೆ ಹೋದಾಗ ರಾಜ ಅವಳಿಗೆ ಮತ್ತೆ ಸ್ವಯಂವರನ ಏರ್ಪಡಿಸಿರ್ತಾನೆ. ಆಗ ಇವನು ಯಾರಿಗೋ ಕರ್ಕೊಂಡು ಹೋಗೋಕ್ಕೋಸ್ಕರ ಆ ಅಶ್ವಗಳನ್ನು ಓಡಿಸ್ಕೋತ ಆ ಗಾಡೀಲಿ ಹೋಗಿರ್ತಾನೆ. ದಮಯಂತಿ ನೋಡಿ ಎಷ್ಟು ಪತಿವ್ರತ, ಶ್ರೇಷ್ಠ ಪತಿವ್ರತೆ ಅನ್ನೋದಕ್ಕೆ ಇದೊಂದೇ ನಿದರ್ಶನ. ಆಗ ಸ್ವಯಂವರ ಏರ್ಪಟ್ಟಿರುತ್ತೆ, ಎಲ್ಲ ರಾಜರುಗಳು ಬಂದಿರ್ತಾರೆ. ಬಂದಿದ್ದಾಗ ಈ ವಿಕಾರ ರೂಪದಲ್ಲಿದ್ದಂತಹ ಕುಬ್ಜನಾಗಿದ್ದಂತಹ, ಕಾಲುಗಳೆಲ್ಲ ಕುಬ್ಜನಾಗಿದ್ದಂತಹ ನಳನು ಸಹಿತ ಅಲ್ಲಿ ಬಂದಿರ್ತಾನೆ. ಯಾವುದೋ ಕಾರಣಕ್ಕೆ ಅಲ್ಲಿ ಬಂದಿರ್ತಾನೆ. ಆಗ ದಮಯಂತಿ ಅಂತ ರಾಜರುಗಳನ್ನೆಲ್ಲ ಬಿಟ್ಟು ತನ್ನ ಮೊದಲನೇ ಪತಿಯಾಗಿದ್ದಂತವನು ವಿರೂಪ ಹೊಂದಿದ್ರು, ವಿಕೃತವಾಗಿ ಕಾಣಿಸ್ತಾ ಇದ್ರು, ಅವನೇ ನನ್ನ ಪತಿ ಅಂತ ಕಂಡಿಡಿತಾಳೆ. ಕಂಡಿಡಿದು ಇದಕ್ಕೆ ಹೇಳೋದು, ಹೆಣ್ಮಕ್ಳು ಸದಾಚಾರವಂತರಾಗಿರ್ಬೇಕು ಅಂತ. ಅವನನ್ನೇ ವರಿಸ್ತಾಳೆ ಸ್ವಯಂವರದಲ್ಲಿ.